ಶ್ರೀಗಳಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಸೊ ಪೋಕ್ಸೋ ಪ್ರಕರಣದಲ್ಲಿ ಮುರುಘಾಶ್ರೀ ನಿರ್ದೋಷಿ ಅಂದ್ರೆ ಈಗಲೇ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ ಇದ್ವಿ, ನಿರ್ದೋಷಿಯೋ ಅಥವಾ ದೋಷಿಯೋ ಅಂತ ಹೇಳ್ಬಿಟ್ಟು. ಈಗ ಮುರುಘಾಶ್ರೀಗಳಿಗೆ ಇದೊಂಥರ ರಿಲೀಫ್ ಅಂತ ಹೇಳ್ಬೋದು. ಮೊದಲ ಪೋಕ್ಸೋ ಪ್ರಕರಣದಲ್ಲಿ ನಿರ್ದೋಷಿಯಾಗಿದ್ದಾರೆ ಚಿತ್ರದುರ್ಗದ ಮುರುಘಾಶ್ರೀಗಳು. ಸೊ ಚಿತ್ರದುರ್ಗದ ಎರಡನೇ ಅಪರ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಲಯದಿಂದ ತೀರ್ಪು ಹೊರಬಿದ್ದಿದೆ. ನ್ಯಾಯಾಧೀಶರಾದ ಗಂಗಾಧರಪ್ಪ ಹಡಪ ಅವರಿಂದ ಮಹತ್ವದ ತೀರ್ಪನ್ನ ತೀರ್ಪನ್ನ ಕೊಟ್ಟಿದ್ದಾರೆ. ಮೊದಲ ಪೋಕ್ಸೋ ಪ್ರಕರಣದಲ್ಲಿ ನಿರ್ದೋಷಿಯಾಗಿದ್ದಾರೆ ಮುರುಘಾಶ್ರೀಗಳಿಗೆ ಬಿಗ್ ರಿಲೀಫ್ ಸಿಕ್ಕಿದೆ ಇವತ್ತು. ಎಸ್, ಚಿತ್ರದುರ್ಗದ ಮುರುಘಾಶ್ರೀಗಳ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಅವರಿಗೆ ಬಿಗ್ ಡೇ ಅಂತ ಎಲ್ಲ ಇತ್ತು. ಸೊ ಇವತ್ತು ಮೊದಲ ಪೋಕ್ಸೋ ಪ್ರಕರಣದಲ್ಲಿ ಮುರುಘಾಶ್ರೀಗಳಿಗೆ ರಿಲೀಫ್ ಸಿಕ್ಕಿದೆ. ಇದು ದೊಡ್ಡ ರಿಲೀಫ್ ಅಂತ ಹೇಳ್ಬೋದು. ಮೊದಲ ಪೋಕ್ಸೋ ಪ್ರಕರಣದಲ್ಲಿ ನಿರ್ದೋಷಿಯಾಗಿದ್ದಾರೆ ಮುರುಘಾಶ್ರೀಗಳ ಪ್ರಕರಣದಲ್ಲಿ ಎಲ್ಲರ ಚಿತ್ತ ಕೂಡ ಇವತ್ತಿತ್ತು. ಸೊ ಚಿತ್ರದುರ್ಗದ ಜಿಲ್ಲಾ ನ್ಯಾಯಾಲಯದಿಂದ ಈಗ ಆದೇಶ ಹೊರಬಿದ್ದಿದೆ. ಆ ರಾಜ್ಯ ಸೇರಿದಂತೆ ಅವರ ಭಕ್ತಾದಿಗಳು, ಅವರ ಫಾಲೋವರ್ಸು, ಚಿತ್ರದುರ್ಗದ ಜನರು ಎಲ್ಲರೂ ಕೂಡ ಈ ಒಂದು ಪ್ರಕರಣದ ಅತ್ತ ಗಮನ ಹರಿಸಿದ್ರು. ಸೊ ಈಗ ಪ್ರಕಟ ಆಗಿದೆ, ಚಿತ್ರದುರ್ಗದ ನ್ಯಾಯಾಲಯದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಚಿತ್ರದುರ್ಗದ ಮುರುಘಾಶ್ರೀಗಳು ನಿರ್ದೋಷಿ ಅಂತ ಹೇಳ್ಬಿಟ್ಟು ಮಹತ್ವದ ಆದೇಶ ಬಂದಿದೆ. ಇದು ಮೊದಲ ಪೋಕ್ಸೋ ಪ್ರಕರಣ. ಸೊ ಮುರುಘಾಶ್ರೀಗಳ ವಿರುದ್ಧ ಎರಡು ಪೋಕ್ಸೋ ಪ್ರಕರಣಗಳು ದಾಖಲಾಗಿತ್ತು. ಎಸ್, ಚಿತ್ರದುರ್ಗದ ಮುರುಘಾಶ್ರೀಗಳ ವಿರುದ್ಧ ಎರಡು ಪೋಕ್ಸೋ ಪ್ರಕರಣ ಪ್ರಕಟವಾಗಿ ಕೇಸ್ ದಾಖಲಾಗಿತ್ತು. ಅದರಲ್ಲಿ ಮೊದಲನೇ ಪ್ರಕರಣ ಏನಿದೆ, ಮೊದಲನೇ ಕೇಸ್ ಏನಿದೆ ಅದು ಇವತ್ತಿತ್ತು. ಸೊ ಇವತ್ತು ನಿರ್ದೋಷಿಯೋ ದೋಷಿ ಅನ್ನೋದು ಬೆಳಿಗ್ಗೆಯಿಂದಲೂ ಸಹ ಇತ್ತು. ಸೊ ಆದ್ರೆ ಇವತ್ತು ಮುರುಘಾಶ್ರೀಗಳಿಗೆ ಬಿಗ್ ಡೇ ಆಗಿತ್ತು. ಈಗ ಬಿಗ್ ರಿಲೀಫ್ ಸಿಕ್ಕಿದೆ. ಮೊದಲ ಪೋಕ್ಸೋ ಪ್ರಕರಣದಲ್ಲಿ ನಿರ್ದೋಷಿಯಾಗಿದ್ದಾರೆ ಚಿತ್ರದುರ್ಗದ ಮುರುಘಾಶ್ರೀ ಶ್ರೀಗಳು. ಚಿತ್ರದುರ್ಗದ ಜಿಲ್ಲಾ ನ್ಯಾಯಾಲಯದಿಂದ ಮಹತ್ವದ ಆದೇಶ ಹೊರಬಂದಿದೆ. ಸೊ ರಿಲೀಫ್ ಸಿಕ್ಕಿದೆ ಮುರುಘಾಶ್ರೀಗಳಿಗೆ ಮೊದಲ ಪ್ರಕರಣದಲ್ಲಿ ಮೊದಲ ಪ್ರಕರಣದಲ್ಲಿ ಮೊದಲ ಪೋಕ್ಸೋ ಪ್ರಕರಣದಲ್ಲಿ ನಿರ್ದೋಷಿಯಾಗಿದ್ದಾರೆ ಮುರುಘಾ ಶ್ರೀಗಳು. ಚಿತ್ರದುರ್ಗದ ನ್ಯಾಯಾಲಯದಿಂದ, ಜಿಲ್ಲಾ ನ್ಯಾಯಾಲಯದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಇದೊಂಥರ ಹೇಳ್ಬೇಕು ಅಂತ ಹೇಳಿದ್ರೆ ಮುರುಘಾ ಶ್ರೀಗಳಿಗೂ ಬಿಗ್ ರಿಲೀಫ್, ಅವರ ಭಕ್ತಾದಿಗಳಿಗೂ ಅವರ ಫಾಲೋವರ್ಸಿಗೆ ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಮೊದಲ ಪ್ರಕರಣದಲ್ಲಿ ನಿರ್ದೋಷಿಯಾಗಿದ್ದಾರೆ. ನಜರಾಬಾದ್ ಪೊಲೀಸರಿಂದ ಒಂದು ದಾಖಲಾಗಿತ್ತು ಕೇಸು. ಸೊ ಈಗ ಚಿತ್ರದುರ್ಗದ ಜಿಲ್ಲಾ ನ್ಯಾಯಾಲಯದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ನ್ಯಾಯಾಧೀಶರಾದ ಗಂಗಾಧರಪ್ಪ ಹಡಪ ಅವರಿಂದ ಮಹತ್ವದ ತೀರ್ಪು ಹೊರಬಿದ್ದಿದೆ. ವಾದ ಪ್ರತಿವಾದವನ್ನ ಆಲಿಸಿ ಈಗ ಆ, ಮುರುಘಾ ಶ್ರೀಗಳಿಗೆ ರಿಲೀಫ್ ಸಿಕ್ಕಿದೆ. ಮೈಸೂರಿನ ನಜರಾಬಾದ್ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿತ್ತು. ಸೊ ನಜರಾಬಾದ್ ಪೊಲೀಸರಿಂದ ಚಿತ್ರದುರ್ಗದ ಪೊಲೀಸರಿಗೆ ಆ ಒಂದು ಕೇಸ್ ಏನಿದೆ ಅದು ವರ್ಗಾವಣೆ ಆಗಿತ್ತು. ಸೊ ಈ ಈ ವರ್ಗಾವಣೆ ಆದ ಮೇಲೆ ಕೋರ್ಟಲ್ಲಿ ವಾದ ಪ್ರತಿವಾದ ಎಲ್ಲವೂ ಕೂಡ ಆಗಿತ್ತು. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ತೀರ್ಪು ಬರುತ್ತೆ ಅನ್ನೋದಿತ್ತು. ಬಟ್ ನ್ಯಾಯಾಧೀಶರು ಮುಂದೂಡಿದ್ರು, ಕೋರ್ಟಿಂದ ಮುಂದೂಡಿತ್ತು ಈ, ಆ, ಈ ಒಂದು ಇದು. ಸೊ ಈಗ ತೀರ್ಪು ಹೊರಬಿದ್ದಿದೆ. ಚಿತ್ರದುರ್ಗದ ಮುರುಘಾ ಶ್ರೀಗಳ ಭವಿಷ್ಯ ನಿರ್ಧಾರವಾಗಿದೆ. ಸೊ ಚಿತ್ರದುರ್ಗದ ಮುರುಘಾ ಶ್ರೀಗಳಿಗೆ ಮೊದಲ ಪೋ*ಕ್ಸೋ ಪ್ರಕರಣದಲ್ಲಿ ಬಿಗ್ ರಿಲೀಫ್ ಸಿಕ್ಕಿದೆ. ಸೊ ನಿರ್ದೋಷಿ ಅನ್ನೋದು ಮಹತ್ವದ ಆದೇಶ ಹೊರಬಿದ್ದಿದೆ. ಸೊ ಅಂದ್ರೆ ಇದೊಂಥರ ಹೇಳ್ಬೇಕು ಅಂದ್ರೆ ಚಿತ್ರದುರ್ಗದವರಿಗೂ ಸ್ವಲ್ಪ ಅವರ ಫಾಲೋವರ್ಸಿಗೂ ಅವರ ಭಕ್ತಾದಿಗಳಿಗೂ ಅವರ ಯಾರು ಅವರ ಜೊತೆ ಒಡನಾಟ ಇರುತ್ತೋ ಅವ್ರಿಗೆಲ್ರಿಗೂ ಮೋಸ್ಟ್ಲಿ ಇವತ್ತು ಖುಷಿಯ ವಿಚಾರ ಅಂತ ಹೇಳ್ಬೋದು. ಇದಕ್ಕಿಂತ ಜಾಸ್ತಿಯಾಗಿ ಮುರುಘಾ ಶ್ರೀಗಳಿಗೆ ರಿಲೀಫ್ ಸಿಕ್ಕಿದ್ದು ಅವರಿಗೆ ಖುಷಿಯಾಗಿದೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಇದು.